Cholesterol ಅಂದರೆ ಏನು? ಸೊ cholesterol ನಮ್ಗೆ ಬೇಕಾ ಬೇಡವಾ? cholesterol ನಮಗೆ ಯಾವ ಆಹಾರಗಳಲ್ಲಿ ಸಿಗುತ್ತೆ? ಸೊ cholesterol ಹೆಚ್ಚಿಗೆ ಆದರೆ ಏನು ಸಮಸ್ಯೆ? cholesterol ಕಡಿಮೆ ಆದರೆ ಏನು ಸಮಸ್ಯೆ? ಸೊ cholesterol ಹೆಚ್ಚಿಗೆ ಆದರೆ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ಸೊ ಇದೆಲ್ಲ cholesterol ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಂಡಿರಲೇಬೇಕು. ಯಾಕೆಂದರೆ ಇವತ್ತು ಬಹುತೇಕ ಪ್ರತಿಯೊಬ್ಬರಿಗೂ cholesterol ಅನ್ನೋದು ಒಂಥರ ಏನೋ ಒಂದು ರೀತಿ ಅದೇನೋ ಭೂತದ ರೀತಿ ಕಾಣಿಸ್ತಾ ಇರುತ್ತೆ. ನೀವು ಯಾರನ್ನೇ ನೋಡಿ ಕೇಳಿ cholesterol ಜಾಸ್ತಿ ಇದೆ, cholesterol ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ. ಆ cholesterol ಅಂದ ತಕ್ಷಣ ಜನಗಳಿಗೆ ಏನು ಕಲ್ಪನೆ, ಏನೋ ಕೆಟ್ಟದ್ದು ಬಂದ್ಬಿಟ್ಟಿದೆ, ಕೆಟ್ಟದ್ದು ಸೇರ್ಕೊಂಡ್ಬಿಟ್ಟಿದೆ ಅನ್ನೋದು. ಸೊ ಹಾಗೆ ನೋಡೋದಾದರೆ cholesterol cholesterol ನಮ್ಗೆ ಬೇಕೇ ಬೇಕು. cholesterol ಇಲ್ಲ ಅಂದರೆ ನಮ್ಮ ಜೀವ ನಡೆಯಲ್ಲ. ಸೊ ಆದರೆ ಹೆಚ್ಚಾದರೆ ನಮಗೆ ತೊಂದರೆಗಳಷ್ಟೇ. cholesterol ಹೆಚ್ಚಿಗೆ ಆದರೆ ನಮ್ಗೆ ತೊಂದರೆ ಇದೆ. ಬಟ್ cholesterol ತೀರಾ ಕಡಿಮೆ ಆಗಿ cholesterol ಇಲ್ಲದೆ ಯಾವ ವ್ಯಕ್ತಿ ಸಹ ಜೀವಂತವಾಗಿರೋಕ್ಕೆ ಸಾಧ್ಯ ಇಲ್ಲ. ಸೊ cholesterol ಅನ್ನೋದು ನಮ್ಗೆ ಬೇಕೇ ಬೇಕು. ಯಾಕೆ ಬೇಕು? cholesterol ಫಂಕ್ಷನ್ಸ್ ಏನು ನಮ್ಮ ಬಾಡಿಯಲ್ಲಿ ಅಂತ ನೋಡೋದಾದರೆ, ನಮ್ಮ ಮೂಲಭೂತವಾದ ನಮ್ಮ ಜೀವಕೋಶಗಳ ಪೊರೆ ಅಂದರೆ ಸೆಲ್ ಮೆಂಬ್ರೇನ್ ಇದೆಯಲ್ಲ, ಜೀವಕೋಶಗಳ ರಚನೆಗೆ cholesterol ಬೇಕೇ ಬೇಕು. ಸೊ cholesterol ಇಲ್ಲ ಅಂತಂತಂದರೆ ಅಥವಾ ಕೊಬ್ಬಿನಾಂಶ ಇಲ್ಲ ಅಂತಂದರೆ ಜೀವಕೋಶ ಪೊರೆ ಅಂದರೆ ಸೆಲ್ ಮೆಂಬ್ರೇನ್ ಫಾರ್ಮೇಷನ್ನೇ ಆಗಲ್ಲ. ಆವಾಗ ಕೋಶ ಪೊರೆ ದುರ್ಬಲ ಆದಾಗ ಏನಾಗುತ್ತೆ, ಜೀವಕೋಶದೊಳಕ್ಕೆ ಅನವಶ್ಯಕವಾಗಿ ಸೊ ಎಂಟ್ರಿ ಆಗ್ತಾ ಹೋಗುತ್ತೆ. ಅದು ಯಾವುದೇ ಅಂಶಗಳಿರ್ಬೋದು. ಹೀಗಾಗಿ ರೋಗ ನಿರೋಧಕ ಶಕ್ತಿ ತಾನೇ ತಾನಾಗಿ ಕುಸ್ತೋಗ್ಬಿಡುತ್ತೆ. ಸೊ ಜೀವಕೋಶ ಪೊರೆ ಎಷ್ಟು ಸಮಗ್ರವಾಗಿರಬೇಕು ಅಂದರೆ ಜೀವಕೋಶದಲ್ಲಿ ಯಾವ ಪೌಷ್ಟಿಕಾಂಶಗಳು ಹೋಗಬೇಕು, ಎಷ್ಟು ಹೋಗಬೇಕು, ಯಾವ್ದು ಆಚೆ ಬರಬೇಕು, ಜೀವಕೋಶಗಳ ಆರೋಗ್ಯ ಕಾಪಾಡೋದೇನೆ ಜೀವಕೋಶ ಪೊರೆ. ಜೀವಕೋಶ ಪೊರೆ ದುರ್ಬಲ ಆಗೋಗುತ್ತೆ ಯಾವುದು cholesterol ಇಲ್ಲ ಅಂತಂದರೆ. ಸೊ cholesterol ಜೀವಕೋಶ ಪೊರೆ ರಚನೆಗೆ cholesterol ಬೇಕು. ಮತ್ತು ಜೀವಕೋಶದಲ್ಲಿ ಎಷ್ಟೆಲ್ಲ ಜೀವರಸಾಯನ ಕ್ರಿಯೆಗಳಾಗ್ತಾ ಇರುತ್ತೆ ಅಂದರೆ ಮನುಷ್ಯನ ದೇಹದಲ್ಲಿ ಟ್ರಿಲಿಯನ್ಸ್ ಆಫ್ ಸೆಲ್ಸ್, ಕೋಟಿ ಕೋಟಿ ಜೀವಕೋಶಗಳಿದೆ. ಸೊ ಎಷ್ಟು ಅಂತ ಅಂದಾಜು ಮಾಡ್ತಾರೆ, three point three seven into ten to the power of thirteen ಅಂತಂದರೆ ಮೂರು ಪಾಯಿಂಟ್ ಮೂರು ಏಳರ ಪಕ್ಕದಲ್ಲಿ ಹದಿಮೂರು ಸೊನ್ನೆ ಇಟ್ಟರೆ ಎಷ್ಟು ಜೀವಕೋಶಗಳಿದೆ ಅಷ್ಟು ಜೀವಕೋಶಗಳು ಮನುಷ್ಯನ ದೇಹದಲ್ಲಿದೆ. ಎಲ್ಲ ಜೀವಕೋಶಗಳ ಪೊರೆಯ ರಚನೆಗೆ cholesterol ಬೇಕು. ಆ ಜೀವಕೋಶಗಳಲ್ಲೇನು ಜೀವರಸಾಯನ ಕ್ರಿಯೆಗಳಾಗ್ತಾ ಇರುತ್ತಲ್ಲ, ಅಂದರೆ ಬಯೋಕೆಮಿಕಲ್ ರಿಯಾಕ್ಷನ್ಸ್, ಆ ಬಯೋಕೆಮಿಕಲ್ ರಿಯಾಕ್ಷನ್ಸ್ಗೂ ಸಹ cholesterol ಅಂಶಗಳು ಬೇಕು. ಸೊ cholesterol ವ್ಯತ್ಯಾಸ ತೀರಾ ಕಡಿಮೆ ಆಯಿತು ಅಂತಂದರೆ ಜೀವರಸಾಯನ ಕ್ರಿಯೆಗಳು ಏರ್ಪೇರಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ನರತಂತುಗಳು, ನ್ಯೂರಾನ್ಸ್ ಅಂತ ಕರಿತೀವಿ, ನರ್ವ್ ಸೆಲ್ಸು, ಆ ನರತಂತುಗಳ ರಚನೆಗೆ cholesterol ಬೇಕು. ಅದು ಯಾವ ಥರ ಇರುತ್ತೆ ಅಂತಂದರೆ, ಈಗ ಒಂದು ಉದಾಹರಣೆಗೆ ಒಂದು ಕರೆಂಟ್ ಪಾಸ್ ಆಗ್ತಾ ಇದೆ ಒಂದು ವೈರಲ್ಲಿ, ಆ ವೈರಲ್ಲಿ ಒಂದು ತಾಮ್ರದ ತಂತಿ ಇದೆ, ಅದ್ರ ಹೊರಗಡೆ ಒಂದು ಪ್ಲಾಸ್ಟಿಕ್ಕು ಇರುತ್ತಲ್ಲ. ಸೊ ತಾಮ್ರದ ತಂತಿ ಒಂಥರ ನರತಂತುಗಳು ಅಂತಂದರೆ ಅದಕ್ಕೆ ಕೋಟಿಂಗ್ ಆಗಿ ನಮಗೆ ಕೊಲೆಸ್ಟ್ರಾಲು ಫ್ಯಾಟು ಇರಬೇಕು. ಆ ಕೋಟಿಂಗ್ ಇಲ್ಲ ಅಂತಂತಂದರೆ ಆ ಕರೆಂಟ್ ಟ್ರಾನ್ಸ್ಮಿಷನ್ ಅಥವಾ ನಮ್ಮ ನರತಂತುಗಳ ಒಂದು ಕಾರ್ಯಚಟುವಟಿಕೆನೇ ವ್ಯತ್ಯಾಸ ಆಗ್ತದೆ. ಹೀಗಾಗಿ ನರ್ವ್ ಸಿಸ್ಟಮ್ ಫಂಕ್ಷನ್ಗೆ cholesterol ಬೇಕು. ಆಮೇಲೆ ಬೈಲ್ ಜ್ಯೂಸ್ ಉತ್ಪತ್ತಿ ಆಗೋದಕ್ಕೆ cholesterol ಬೇಕು.
ಈ ಬೈಲ್ ಜ್ಯೂಸ್ ಅನ್ನೋದು ಲಿವರಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಈ ಬೈಲ್ ಜ್ಯೂಸ್ ಯಾಕೆ ಬೇಕು ಅಂತಂದರೆ ನಾವು ಸೇವಿಸುವ ಆಹಾರದಲ್ಲಿರೋ ಕೊಬ್ಬಿನ ಅಂಶದ ಜೀರ್ಣತೆಗೆ ಬೈಲ್ ಜ್ಯೂಸ್ ಬೇಕು. ಸೊ ಕೊಬ್ಬಿನ ಅಂಶ ಚೆನ್ನಾಗಿ ಅದು ಜೀರ್ಣ ಆಗಿ ಮತ್ತೆ ನಮ್ಮ ಜೀರ್ಣ ಪ್ರಕ್ರಿಯೆ ಸುಗಮವಾಗಿ ಮುಂದುವರಿಯೋದಕ್ಕೆ ಬೈಲ್ ಜ್ಯೂಸ್, ಆ ಬೈಲ್ ಜ್ಯೂಸ್ ರಚನೆಗೆ ಲಿವರ್ಗೆ ಕೊಲೆಸ್ಟ್ರಾಲ್ ಬೇಕೇ ಬೇಕು. ಸೊ ಅದಕ್ಕೆ ಅಷ್ಟೇ ಅಲ್ಲ, ನಮ್ಮ ಎಲ್ಲ ಬಹಳಷ್ಟು ಹಾರ್ಮೋನುಗಳ ರಚನೆಗೆ ಕೊಲೆಸ್ಟ್ರಾಲ್ ಬೇಕು. ಹಾರ್ಮೋನುಗಳು ಅಂತಂದರೆ ಅಡ್ರಿನಲ್ ಇರ್ಬೋದು ಅಥವಾ ಇನ್ಯಾವುದೇ ಹಾರ್ಮೋನುಗಳಿರ್ಬೋದು, ವಿಟಮಿನ್ ಡಿ ಇರ್ಬೋದು. ವಿಟಮಿನ್ ಡಿ ಸಹ ಒಂದು ರೀತಿ ಹಾರ್ಮೋನ್ ರೀತಿಯೇ ಕೆಲಸ ಮಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ವಿಟಮಿನ್ ಡಿ ಉತ್ಪತ್ತಿ ಆಗೋದಕ್ಕೆ ಕೊಲೆಸ್ಟ್ರಾಲ್ ಬೇಕು. ಆವಾಗ ವಿಟಮಿನ್ ಡಿ ಕೊಲೆಸ್ಟ್ರಾಲ್ ಹೇಗೆ ತಯಾರು ಮಾಡ್ಕೊಳ್ಳುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಇನ್ನೊಂದು ರೀತಿ ವಿಶಿಷ್ಟವಾದ cholesterol seven dehydro cholesterol ಅಂತ ಇರುತ್ತೆ. ಆ ಕೊಲೆಸ್ಟ್ರಾಲ್ ವಿಶೇಷವಾಗಿ ನಮ್ಮ ಚರ್ಮದ ಅಡಿ ಇರುತ್ತೆ. ಆ ಚರ್ಮದ ಮೇಲೆ ನಮಗೆ ಸೂರ್ಯನ ಬಿಸಿಲು ಬಿದ್ದಾಗ ಸಹಜವಾಗಿ ಕೊಲೆಸ್ಟ್ರಾಲ್ ವಿಟಮಿನ್ ಡಿ ಆಗಿ ಕನ್ವರ್ಟ್ ಆಗುತ್ತೆ. ಹೀಗಾಗಿ ವಿಟಮಿನ್ ಡಿ ಉತ್ಪಾದನೆಗೂ ಕೊಲೆಸ್ಟ್ರಾಲ್ ಬೇಕು. ಕೊಲೆಸ್ಟ್ರಾಲ್ ನಾವು ಕೆಟ್ಟ ದೃಷ್ಟಿಯಲ್ಲಿ ನೋಡೋ ಅವಶ್ಯಕತೆನೇ ಇಲ್ಲ. ಕೊಲೆಸ್ಟ್ರಾಲ್ ನಾವು ಒಳ್ಳೆ ದೃಷ್ಟಿಯಲ್ಲೇ ನೋಡಬೇಕು. ಕೊಲೆಸ್ಟ್ರಾಲ್ ಗುಡ್ಡು ಬ್ಯಾಡ್ ಅಂತ ಕರೆಯೋ ಅವಶ್ಯಕತೆನೇ ಇಲ್ಲ. ಅದು ಜಾಸ್ತಿ ಆದರೆ ಬ್ಯಾಡ್ ಅಂತ ಕರಿಬೋದು, ತೀರಾ ಕಡಿಮೆ ಆದರೂ ಬ್ಯಾಡ್ ಅಂತಲೇ ಕರಿಬೇಕು. ಸೊ ಒಂದು ಸಮ ಪ್ರಮಾಣದಲ್ಲಿ ಒಂದು ಸರಿಯಾದ ರೀತಿಯಲ್ಲಿರೋದಾದರೆ ಕೊಲೆಸ್ಟ್ರಾಲ್ ನಮಗೆ ಸೊ ಹೆಚ್ಚು ಪ್ರಯೋಜನ ಆಗುತ್ತೆ. ಹೀಗೆ ಸೊ ಹಾರ್ಮೋನುಗಳ ರಚನೆಗೆ ಕೊಲೆಸ್ಟ್ರಾಲ್ ಬೇಕು, ವಿಟಮಿನ್ ಡಿ ಉತ್ಪತ್ತಿಗೆ ಕೊಲೆಸ್ಟ್ರಾಲ್ ಬೇಕು, ನಮ್ಮೆಲ್ಲ ಬಾಡಿ ಫಂಕ್ಷನ್ಸ್ಗೂ ಕೊಲೆಸ್ಟ್ರಾಲು ಬೇಕೇ. ಸೊ ಹಾಗಿದ್ರೆ ಎಷ್ಟು ಬೇಕು ಕೊಲೆಸ್ಟ್ರಾಲ್, ಯಾವ್ಯಾವ ರೀತಿ ಇದೆ ಕೊಲೆಸ್ಟ್ರಾಲು ಅಂತ ನೋಡೋದಾದರೆ ಕೊಲೆಸ್ಟ್ರಾಲ್ ಮೂರ್ನಾಲ್ಕು ರೀತಿ ನೋಡ್ಬೋದು. ಒಂದು ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ, ಇನ್ನೊಂದು ಎಲ್ ಡಿ ಎಲ್ ಕೊಲೆಸ್ಟ್ರಾಲು, ಇನ್ನೊಂದು V L D L cholesterol. H D L cholesterol ಸುಮಾರು ನಲವತ್ತರಿಂದ ಅರವತ್ತು ರೇಂಜಲ್ಲಿರಬೇಕು. V L D L cholesterol ಒಂದು ಮೂವತ್ತಕ್ಕೆ ಅಥವಾ ನಲವತ್ತಕ್ಕಿಂತ ಕಡಿಮೆ ಇರಬೇಕದು. ಆಮೇಲೆ V L H D L D L cholesterol ಅದು ಸುಮಾರು ನೂರಕ್ಕಿಂತ ಕಡಿಮೆ ಇರಬೇಕು. ಹೀಗೆ L D L cholesterol, H D L cholesterol, V L D L cholesterol ಈ ಮೂರು ಸೇರಿದಾಗ ಇನ್ನೂರಕ್ಕಿಂತ ಕಡಿಮೆ ಇರಬೇಕು. ಸೊ ಇನ್ನೂರಕ್ಕಿಂತ ಜಾಸ್ತಿ ಇದ್ರೆ ಏನಾಗುತ್ತೆ ನಂತರ ಹೇಳ್ತೀನಿ, ಕೊಲೆಸ್ಟ್ರಾಲ್ ಎಫೆಕ್ಟ್ಸ್ ಏನಾಗುತ್ತೆ ಅಂತ ಹೇಳ್ತೀನಿ. ಆದರೆ ಇನ್ನೂರು ಇನ್ನೂರ ಹತ್ತು ಆ ರೇಂಜಲ್ಲಿದ್ದರೆ ಅದೇನು ಸಮಸ್ಯೆ ಇಲ್ಲ. ಸೊ ಹೀಗಾಗಿ ಕೊಲೆಸ್ಟ್ರಾಲ್ ನಮ್ಗೆ ಒಟ್ಟಾರೆ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿ ಆಗ್ತಾ ಇದೆ ಅಂದಾಗ ಅದು ನಮ್ಗೆ ತೊಂದರೆ ಮಾಡುತ್ತೆ ವಿನಃ, ಅದೇ ರೀತಿ ಕೊಲೆಸ್ಟ್ರಾಲ್ ತೀರಾ ಕಡಿಮೆ ಆಗೋಗಿದೆ ಅಂದ್ರೂ ಸೊ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಅದು ಹಾರ್ಮೋನ್ ರಚನೆಯಲ್ಲೆಲ್ಲ ಏರುಪೇರು ಆಗ್ಬೋದು, ಒಟ್ಟಾರೆ ಆರೋಗ್ಯ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಹೆಚ್ಚಾದರೆ ಏನಾಗುತ್ತೆ, ಅದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಇವತ್ತು ಬಹುತೇಕ ಎಲ್ಲರೂ ಸಫರ್ ಆಗ್ತಾ ಇರೋದು ಕೊಲೆಸ್ಟ್ರಾಲ್ ಹೆಚ್ಚಳದಿಂದ ಸಮಸ್ಯೆ ಆಗ್ತಾ ಇದ್ದಾರೆ ವಿನಃ ಕೊಲೆಸ್ಟ್ರಾಲ್ ಕಡಿಮೆ ಆಗಿ ಸಮಸ್ಯೆಗಳು ಪಡ್ತಾ ಇರೋದು ಬಹಳ ಕಡಿಮೆ.
ಕೊಲೆಸ್ಟ್ರಾಲ್
ಈ ಕೊಲೆಸ್ಟ್ರಾಲ್ ಹೆಚ್ಚಾಗೋದ್ರಿಂದ ಏನೆಲ್ಲ ಅನುಭವಿಸ್ತಾ ಇದ್ದೀವಿ ಅಂತಂದರೆ, ಆ ಕೊಲೆಸ್ಟ್ರಾಲ್ಗೂ ನಾವು ತಗೊಳ್ತಾ ಇರೋ ಅತಿಯಾದ ಉಪ್ಪಿಗೂ ಮತ್ತೆ ಲಿಂಕ್ ಬರುತ್ತೆ.
ಸೊ ಬರೀ ಕೊಲೆಸ್ಟ್ರಾಲಿಂದಾನೇ ನಮ್ಗೆ ತೊಂದರೆ ಆಗ್ತಾ ಇಲ್ಲ. ನಾವು ಈಗ ಹೆಚ್ಚಿಗೆ cholesterol ನಮ್ಮ ಬಾಡಿಯಲ್ಲಿದೆ, ಹೆಚ್ಚಿಗೆ ಆಹಾರದಲ್ಲಿ ಉಪ್ಪಿನಾಂಶ ಇದೆ ಅಂತಂದಾಗ ಆವಾಗ ನಮಗೆ ಅತಿಯಾಗಿರೋ ಕೊಲೆಸ್ಟ್ರಾಲಿಂದ ತೊಂದರೆ ಆಗುತ್ತೆ. ಅಂದರೆ cholesterol ಸಮಸ್ಯೆಗಳು ಶುರುವಾಗೋದು ಅತಿಯಾದ ಉಪ್ಪಿನ ಮುನ್ನುಡಿ ಮೂಲಕ. ಸೊ ಉಪ್ಪೇನು ಮಾಡುತ್ತೆ ಅಂತ ನೋಡಿದಾಗ ವಿಶೇಷವಾಗಿ ಅತಿಯಾಗಿರೋ ಉಪ್ಪು ತಗೊಂಡಾಗ ಸಹಜವಾಗಿ ನಾಲ್ಕೈದು ಗ್ರಾಮ್ ಉಪ್ಪು ಬೇಕು. ಆ ನಾಲ್ಕೈದು ಗ್ರಾಮ್ ಉಪ್ಪು ತೊಗೊಂಡ್ರೆ ನಮಗೇನು ತೊಂದರೆ ಆಗಲ್ಲ. ಬಟ್ ಬಳಸ್ತಾ ಇರೋ ಉಪ್ಪಿನ ಪ್ರಮಾಣ ಹದಿನೇಳರಿಂದ ಹದಿನೈದು ಗ್ರಾಮ್ ಮೇಲೆ ಹೋಗಿದೆ. ಈ ಅತಿಯಾದ ಉಪ್ಪಿನ ಕಾರಣ ಆ ಉಪ್ಪಿನ ಕ್ಯಾರೆಕ್ಟರ್ಸ್ ಏನಂತಂದ್ರೆ ಜೀವಕೋಶಗಳು, ಅದರಲ್ಲೂ ವಿಶೇಷವಾಗಿ ರಕ್ತನಾಳಗಳ ಒಳಗಡೆ ಇರೋ ಒಂದು ತೆಳುವಾದ ಪೊರೆ, ಎಂಡೋಥೀಲಿಯಂ ಪೊರೆನ ಈ ಉಪ್ಪಿನಿಂದ ಏನಾಗುತ್ತೆ, ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಉಪ್ಪಲ್ಲಿ ಅತಿಯಾದ ಸೋಡಿಯಂ ಕಾರಣ ಅಲ್ಲಿ ಜೀವಕೋಶಗಳಲ್ಲಿ, ಅಂದ್ರೆ ರಕ್ತನಾಳಗಳ ಒಳಗಡೆ ಇರೋ ತೆಳುವಾದ ಪೊರೆಯ ಜೀವಕೋಶಗಳಲ್ಲಿ ಅಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಇದಾಗುತ್ತೆ. ಅಂದ್ರೆ ಅಲ್ಲಿ ಫ್ರೀ ರ್ಯಾಡಿಕಲ್ಸ್ ಅಂತ ಉತ್ಪತ್ತಿ ಆಗುತ್ತೆ, ಅದು ಒಂಥರ ಇನ್ಫ್ಲಮೇಷನ್ ಶುರುವಾಗುತ್ತೆ. ಹೀಗಾಗಿ ರಕ್ತನಾಳಗಳ ಒಳಗಡೆ, ಅದರಲ್ಲೂ ವಿಶೇಷವಾಗಿ ಹೃದಯದ ರಕ್ತನಾಳಗಳ ಒಳಗಡೆ, ಮಿದುಳಿನ ರಕ್ತನಾಳಗಳ ಒಳಗಡೆ ಈ ಅತಿಯಾದ ಉಪ್ಪಿನ ಕಾರಣ, ಅತಿ ಅಥವಾ ಬಳಸ್ತಾ ಇರೋ ಪದೇ ಪದೇ ಕರಿದಿರೋ ಎಣ್ಣೆ ತಿಂಡಿಗಳ ಮೂಲಕ ಅಥವಾ ಅತಿಯಾದ ಒತ್ತಡಗಳ ಮೂಲಕ ಅಥವಾ ನಿದ್ದೆ ಕಡಿಮೆ ಮಾಡ್ಕೊಳ್ಳೋದು, ಈ ಕೆಲವು ಕಾರಣಗಳಿಗೋಸ್ಕರ, ಅಥವಾ ಅತಿಯಾದ ಸಕ್ಕರೆ ಇರ್ಬೋದು, ಬಣ್ಣಗಳಿರ್ಬೋದು, ರುಚಿಗಳಿರ್ಬೋದು, ಪ್ರಿಸರ್ವೇಟಿವ್ಸ್ ಇರ್ಬೋದು, ಹೃದಯದ ರಕ್ತನಾಳಗಳು, ಮಿದುಳಿನ ರಕ್ತನಾಳಗಳು, ಆ ರಕ್ತನಾಳಗಳ ಒಳಗಡೆ ಇರೋ ತೆಳುವಾದ ಪೊರೆಯ ರಚನೆ ಏನಾಗುತ್ತೆ, ಒರಟಾಗ್ತಾ ಹೋಗುತ್ತೆ, ಘಾಸಿ ಆಗ್ತಾ ಹೋಗುತ್ತೆ, ಅಂದ್ರೆ ಇನ್ಫ್ಲಮೇಷನ್ ಆಗುತ್ತೆ. ಅಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಉತ್ಪತ್ತಿ ಆಗುತ್ತೆ, ಅಲ್ಲಿ ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿ ಆಗುತ್ತೆ, ಅದು ರಕ್ತನಾಳಗಳನ್ನು ಸ್ವಲ್ಪ ಡ್ಯಾಮೇಜ್ ಮಾಡುತ್ತೆ. ಅಲ್ಲಿ ರಕ್ತನಾಳಗಳು ಡ್ಯಾಮೇಜ್ ಆಗಿ ರಕ್ತನಾಳಗಳ ಒಳಗಡೆ ಪೊರೆ ಅಲ್ಲಿ ಒರಟಾದಾಗ ಅಲ್ಲಿ ಈ cholesterol ಹೋಗಿ ಕೂತ್ಕೊಳ್ಳುತ್ತೆ. cholesterol ನೇರವಾಗಿ ಏನು ತೊಂದರೆ ಕೊಡಲ್ಲ, ಬಟ್ ಅತಿಯಾದ ಉಪ್ಪು ಅದರಿಂದ ಆಗಿರೋ ಎಫೆಕ್ಟ್ ಜೊತೆಗೆ ಅತಿಯಾದ cholesterol ಸೇರ್ಕೊಂಡಾಗ ಆ ರಕ್ತನಾಳಗಳ ಒಳಗಡೆ ಅದು ಕೂಡ್ಕೊಳ್ತಾ ಹೋಗುತ್ತೆ. ಅವಾಗ ರಕ್ತನಾಳಗಳ ರಂಧ್ರ ಏನಾಯ್ತು, ಚಿಕ್ಕದಾಗ್ತಾ ಬಂತು. ಬರೀ ಅದೊಂದೇ ಆಗಲ್ಲ, ಅಲ್ಲಿ ಕೊಬ್ಬಿನಾಂಶಗಳು ಹೋಗಿ ಸೇರ್ಕೊಳ್ತಾ ಇರುತ್ತೆ, ಅಲ್ಲಿ ಬೇರೆ ಬೇರೆ ಬಣ್ಣಗಳು, ರುಚಿಗಳು, ನಮ್ಮ ಆಹಾರದಲ್ಲಿರೋ ಟಾಕ್ಸಿನ್ಸು, ವೇಸ್ಟು ಎಲ್ಲ ಸೇರ್ಕೊಳ್ತಾ ಇರುತ್ತೆ. ಜೊತೆ ಜೊತೆಗೆ ರಕ್ತದಲ್ಲಿರೋ ಒಳ್ಳೆ ಅಂಶಗಳು ಅಲ್ಲಿ ಕೂಡ್ಕೊಳ್ತಾ ಹೋಗುತ್ತೆ. ಯಾವುದು ರಕ್ತದಲ್ಲಿರೋ ಒಳ್ಳೆ ಅಂಶಗಳು, ಅದು ಪ್ಲೇಟ್ಲೆಟ್ಸ್ ಇರ್ಬೋದು, ಬಿಳಿ ರಕ್ತ ಕಣಗಳಿರ್ಬೋದು. ಏನ್ ತಡೆ ಉಂಟಾಯ್ತಲ್ಲಿ, ಆ ತಡೆಗೆ ಮುನ್ನುಡಿ ಬರೆದಿದ್ದು ಉಪ್ಪು, ನಂತರ ಮುಂದುವರಿಸಿದ್ದು cholesterol, ಪ್ಲೇಟ್ಲೆಟ್ಸು ಇಂಥದ್ದಲ್ಲಿ. ಸೊ ಒಟ್ಟಾರೆ ಅತಿಯಾದ cholesterol ನಮ್ಮ ಜೊತೆಯಾಗಿರುವ ನಮ್ಮ ಆಹಾರ ಜೀವನ ವ್ಯತ್ಯಾಸಗಳಿಂದ ಇವತ್ತು ಬ್ಲಾಕೇಜಸ್ ಬರ್ತಾ ಇದೆ. So heart blockages, heart blockage ತೀರಾ ಅತಿ ಆಯಿತು ಅಂದ್ರೆ ಹೃದಯಾಘಾತ ಆಗ್ಬೋದು, ಹಾಗೆ ಮುಂದುವರೆದ್ರೆ ಮಿದುಳಿನ ಆಗ್ಬ ಆಘಾತ ಆಗ್ಬೋದು, ಅಥವಾ ಕಾಲುಗಳಲ್ಲಿ ವೆಯಿನ್ಸ್ ಎಲ್ಲ ಆಯಿತು ಅಂತಂದ್ರೆ ವೆರಿಕೋಸ್ ಆಗ್ಬೋದು. ಸೊ ಒಟ್ಟಾರೆ ಇದು ಮೇಜರ್ ಆಗಿ ನಾವು ನೋಡ್ತಾ ಇರೋಂಥದ್ದು ಏನು ಅತಿಯಾದ cholesterol ಇಂದ ಸಮಸ್ಯೆ. ಸೊ cholesterol ನ ಮಿತಗೊಳಿಸಿ. ಹಾಗಿದ್ರೆ ಯಾವ ಆಹಾರಗಳಲ್ಲಿ cholesterol ಇದೆ?
ಸೊ ಯಾವ ಆಹಾರಗಳಲ್ಲಿದೆ ಅಂತ ನೋಡಿದಾಗ cholesterol ನಮ್ಗೆ ಎಷ್ಟು ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ cholesterol ನಮ್ಗೆ ಬೇಕೇ ಬೇಕು. ನಮ್ಮೆಲ್ಲ ಬಾಡಿ ಫಂಕ್ಷನ್ಸ್ಗೆ ನಾನು ಆಗ್ಲಿಂದ ಹೇಳಿದ್ನಲ್ಲ, ಅದು ವಿಟಮಿನ್ ಡಿ ರಚನೆಗೆ, ಮತ್ತು ಹಾರ್ಮೋನುಗಳ ರಚನೆಗೆ, ಜೀವಕೋಶ ಪೊರೆ ರಚನೆಗೆ, ಆಮೇಲೆ ಬೈಲ್ ಜ್ಯೂಸ್ ಉತ್ಪಾದನೆಗೆ, ನರತಂತುಗಳ ರಚನೆ, ಇದಕ್ಕೆಲ್ಲ cholesterol ಬೇಕು. ಎಷ್ಟು ಬೇಕು ಅಂದಾಗ ಸಹಜವಾಗಿ ನಮ್ಮ ದಿನಕ್ಕೆ ಒಂದು ಗ್ರಾಮ್ ಅಷ್ಟು cholesterol ಬೇಕು. ಸೊ ಒಂದು ಗ್ರಾಮ್ ಅಂತಂದರೆ ಮಿಲಿಗ್ರಾಮ್ ಲೆಕ್ಕದಲ್ಲಿ ತೌಸಂಡ್ ಮಿಲಿಗ್ರಾಮ್ಸ್ ಅಂತ ಹೇಳ್ಬೋದು. ದಿನಕ್ಕೆ ಸಾವಿರ ಎಮ್ ಜಿ ಅಷ್ಟು cholesterol ಬೇಕು. ಬಟ್ ವಿಶೇಷ ಏನಂದರೆ, cholesterol ವಿಶೇಷ ಏನಂತಂದರೆ, ನಮಗೆ ದಿನಕ್ಕೆ ಬೇಕಾಗಿರೋ ಎಲ್ಲ ಕೊಲೆಸ್ಟ್ರಾಲು ನಮ್ಮ ದೇಹನೇ ಉತ್ಪತ್ತಿ ಮಾಡ್ತೀವಿ. ಅಂದರೆ ನಮ್ಮ ದೇಹಕ್ಕೆ ನಮಗೆ ದಿನಕ್ಕೆ ಬೇಕಾಗಿರೋ cholesterol ಉತ್ಪಾದನೆ ಮಾಡ್ಕೊಳ್ಳೋ ಸಾಮರ್ಥ್ಯ ಇದೆ. ಬರೀ ಮನುಷ್ಯನಿಗಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಇದೆ. ಹುಲ್ಲು ತಿನ್ನೋ ಹಸುಗಳಲ್ಲೂ ಸಹ ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಹುಲ್ಲು ಹಸಿರು ಹುಲ್ಲು ತಿನ್ನೋ ಕುರಿಗಳು ಸಹ ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಆನೆಗಳು ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಹಸುಗಳು ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಮನುಷ್ಯನಿಗೂ ಸಹ cholesterol ಉತ್ಪತ್ತಿ ಮಾಡ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ. ಅದು ನಾವು ತಿನ್ನೋ ಆಹಾರದಿಂದನೇ ಉತ್ಪತ್ತಿ ಆಗುತ್ತೆ. ನೀವು ಅನ್ನ ತಿಂದರೂ ನಮ್ಮ ದೇಹದಲ್ಲಿ ಬೇಕಾಗಿರೋ cholesterol ಉತ್ಪತ್ತಿ ಆಗುತ್ತೆ, ನೀವು ಹಣ್ಣು ತಿಂದರೂ ಉತ್ಪತ್ತಿ ಆಗುತ್ತೆ, ನೀವು ಧಾನ್ಯಗಳು ತಿಂದರೂ, ಬೇಳೆಗಳು ತಿಂದರೂ, ಕಾಳುಗಳು ತಿಂದರೂ ಉತ್ಪತ್ತಿ ಆಗುತ್ತೆ. ಬಟ್ ಹೆಚ್ಚಿಗೆ ಎಣ್ಣೆ ಬೀಜಗಳನ್ನು ತೊಗೊಂಡ್ರೆ, ಹೆಚ್ಚಿಗೆ ಅಡುಗೆ ಎಣ್ಣೆ ತೊಗೊಂಡ್ರೆ ನಮ್ಮ ದೇಹ ಹೆಚ್ಚಿಗೆ ಉತ್ಪತ್ತಿ ಮಾಡಿಕೊಳ್ಳುತ್ತೆ. ಹೀಗಾಗಿ ಆ ಎಣ್ಣೆ ತಿಂಡಿಗಳು ಮತ್ತು ಎಣ್ಣೆ ಬೀಜಗಳಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಹೆಚ್ಚಿಗೆ ಸಕ್ಕರೆ ತಿಂದರೂ ನಮ್ಮ ದೇಹದಲ್ಲಿ cholesterol ಜಾಸ್ತಿ ಆಗ್ಬೋದು. ಯಾಕೆಂದರೆ ಸಕ್ಕರೆನೂ ಯೂಟಿಲೈಸ್ ಮಾಡ್ಕೊಳ್ಳದೇ ಇದ್ರೆ, ನೀವು ಯಾವುದೇ ಆಹಾರ ಖರ್ಚು ಮಾಡಲಿಲ್ಲ ಅಂತಂದರೆ ಅದು ದೇಹದಲ್ಲಿ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ, ಅದು cholesterol ಆಗಿ ಮುಂದುವರಿಯೋ ಚಾನ್ಸಸ್ಸು ಹೆಚ್ಚಿಗೆ ಇರುತ್ತೆ. ಹೀಗಾಗಿ ನಮಗೆ ದಿನಕ್ಕೆ ಬೇಕಾದ್ರೂ ಎಲ್ಲ ಕೊಲೆಸ್ಟ್ರಾಲು ನಮ್ಮ ದೇಹನೇ ಉತ್ಪತ್ತಿ ಮಾಡ್ಕೊಳ್ಳುವಾಗ ಆವಾಗ ನಮ್ಗೆ ಹೊರಗಡೆ ಆಹಾರಗಳಲ್ಲಿ cholesterol ಸಿಗ್ತಾ ಇದೆ, ಏನಾಗುತ್ತದು? ಅತಿ ಆಗುತ್ತೆ. ಸೊ ಹಾಗಿದ್ರೆ ಯಾವ ಆಹಾರಗಳಲ್ಲಿ ನಮ್ಗೆ ಹೊರಗಡೆಯಿಂದ ಸಿಗ್ತಾ ಇದೆ ಅಂತಂದ್ರೆ ಕೊಲೆಸ್ಟ್ರಾಲು ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಸಸ್ಯ ಆಹಾರದಲ್ಲಿ cholesterol ಇಲ್ಲ. cholesterol ಇರೋದು ಮಾಂಸಾಹಾರದಲ್ಲಿ ಮಾತ್ರನೇ. ಸಸ್ಯಾಹಾರದಲ್ಲಿ cholesterol ಇಲ್ಲ ಅಂತಂದ್ರೆ ಬಹಳ ಇಂಪಾರ್ಟೆಂಟು ತಿಳ್ಕೊಬೇಕಾಗಿರೋದೇನಂತಂದ್ರೆ, ಈ ಕಡಲೆ ಬೀಜದಲ್ಲಿ cholesterol ಇಲ್ಲ, ತೆಂಗಿನಕಾಯಲ್ಲಿ cholesterol ಇಲ್ಲ, ನೀವು ಸೂರ್ಯಕಾಂತಿಯಲ್ಲಿ cholesterol ಇಲ್ಲ. ಸೊ cholesterol ಸಸ್ಯಾಹಾರದಲ್ಲಿಲ್ಲ ಅಂದಮೇಲೆ ಸಸ್ಯಾಹಾರದ ಎಣ್ಣೆ ಬೀಜಗಳಲ್ಲೂ ಇಲ್ಲ. ಅವಾಗ ತೆಂಗಿನಕಾಯಲ್ಲಿ cholesterol ಇಲ್ಲ, ಬಾದಾಮಿಯಲ್ಲಿ cholesterol ಇಲ್ಲ, ಕಡಲೆ ಬೀಜದಲ್ಲೂ cholesterol ಇಲ್ಲ ಅಂತಂದ್ರೆ ಕಡಲೆಕಾಯಿ ಎಣ್ಣೆಯಲ್ಲೂ cholesterol ಇಲ್ಲ, ತೆಂಗಿನ ಎಣ್ಣೆಯಲ್ಲೂ cholesterol ಇಲ್ಲ, ಯಾವ ಸಸ್ಯಾಹಾರದ ಎಣ್ಣೆಯಲ್ಲೂ ಸಹ cholesterol ಇಲ್ಲ. ಹಾಗಂತ ಸಸ್ಯಾಹಾರದ ಎಣ್ಣೆಯಲ್ಲಿ cholesterol ಇಲ್ಲ ಅಂತ ನೀವು ಎಣ್ಣೆ ಹೆಚ್ಚಿಗೆ ತೊಗೊಳಕ್ ಹೋದ್ರೆ ನಮ್ಮ ದೇಹದಲ್ಲಿ cholesterol ಹೆಚ್ಚಿಗೆ ಉತ್ಪತ್ತಿ ಆಗುತ್ತೆ. ಅಲ್ಲಿ ನಾವು ಎಚ್ಚರಿಕೆಯಿಂದ ಇರಲೇಬೇಕು. ಹೀಗಾಗಿ ಸಸ್ಯಾಹಾರದ ಎಣ್ಣೆಗಳಲ್ಲಿ, ಅಂದರೆ ಸಸ್ಯ ಮೂಲದ ಎಣ್ಣೆಗಳಲ್ಲಿ cholesterol ಇಲ್ಲ, ಆದರೂ ಸಹ ಎಣ್ಣೆ ತಗೊಳ್ಳೋದ್ರಲ್ಲಿ ಎಚ್ಚರಿಕೆ ವಹಿಸಿ. ಇನ್ನಾಗಿದ್ರೆ cholesterol ಯಾವುದ್ರಲ್ಲಿದೆ? ನಾನು ಆಗಲೇ ಹೇಳ್ದಂಗೆ ಮಾಂಸಾಹಾರದಲ್ಲಿ ಮಾತ್ರ cholesterol ಇದೆ. ಸೊ ಯಾವ ಮಾಂಸಾಹಾರದಲ್ಲಿ ಎಷ್ಟಿದೆ ಅಂತ ನೋಡೋದಾದ್ರೆ ಹಾಲಲ್ಲಿ ಬಹಳ ಕಡಿಮೆ ಇದೆ. ನೂರು ಎಮ್ ಎಲ್ ಹಾಲಲ್ಲಿ ಒಂದು ಹತ್ತು ಎಮ್ ಜಿ ಇದೆ. ನೂರು ಗ್ರಾಮ್ ತುಪ್ಪದಲ್ಲಿ ಒಂದು ಮುನ್ನೂರೈವತ್ತು ಎಮ್ ಜಿ ಇದೆ. ಬಟ್ ನೂರು ಗ್ರಾಮ್ ತುಪ್ಪ ತಿನ್ನ ತುಪ್ಪ ತಿನ್ನೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಒಂದು ಐದು ಎಮ್ ಎಲ್ ತಗೋಬಹುದು. ಸೊ ಅವಾಗ ದಿನಕ್ಕೊಂದು ಐದು ಎಮ್ ಎಲ್ ತುಪ್ಪ ತೊಗೊಳ್ಳೋದಾದ್ರೆ ಒಂದು ಹದಿನೈದು ಎಮ್ ಎಲ್ ಅಷ್ಟು cholesterol ತೊಂದರೆ ಏನಿಲ್ಲ.
ಸಹಜವಾಗಿ ನಮ್ಮಲ್ಲೇ ನಮ್ಗೆ ದಿನಕ್ಕೆ ಬೇಕಾಗಿರೋ ಸಾವಿರ ಎಂ ಜಿ ನಮ್ಮಲ್ಲಿ ಉತ್ಪತ್ತಿ ಆದರೂ ಸಹ ದಿನದ ಆಹಾರದ ಮೂಲಕ, ಅಂದ್ರೆ ಎಲ್ಲಾದ್ರೂ ಹಾಲು, ತುಪ್ಪನೋ, ಮೊಟ್ಟೆನೋ, ಮಾಂಸದ ಮೂಲಕ ದಿನಕ್ಕೆ ಒಂದು ಮೂವತ್ ನಲವತ್ತು ಎಂ ಜಿ ಸಿಗೋಳೋದಾದ್ರೆ ನಮ್ಗೇನು ದಿನಕ್ಕೆ ಒಂದು ಅಪ್ ಟು ಒಂದು ಫಿಫ್ಟಿ ಎಂ ಜಿವರೆಗೂ cholesterol ನಮ್ಮ ಆಹಾರದ ಮೂಲಕ ಸಿಗೋದಾದ್ರೆ ನಮ್ಗೇನು ತೊಂದರೆ ಇಲ್ಲ. ಹೀಗಾಗಿ ದಿನಕ್ಕೊಂದು ನೂರು ಎಮ್ ಎಲ್ ಇಲ್ಲ ನಂಗೆ ಬೇಕು ಹಾಲು ಅಂತ ಇನ್ನೂರು ಎಮ್ ಎಲ್ ಕುಡಿಯೋದಾದ್ರೆ ದಿನಕ್ಕೊಂದು ಹತ್ತು ಅಥವಾ ಇಪ್ಪತ್ತು ಎಮ್ ಎಲ್ ನಿಮ್ಗೆ ಹಾಲಿನ ಮೂಲಕ ಸಿಗ್ಬೋದು ಅಷ್ಟೇ, ತೊಂದರೆ ಏನಿಲ್ಲ. ದಿನಕ್ಕೊಂದು ಚಮಚ ತುಪ್ಪ ತೊಗೊಂತೀವಿ ಅಂದ್ರೆ ಒಂದು ಹತ್ತು ಹದಿನೈದು ಎಮ್ ಜಿ ಅಷ್ಟು cholesterol ಸಿಗ್ಬೋದು, ತೊಂದರೆ ಏನಿಲ್ಲ. ನೂರು ಗ್ರಾಮ್ ಚಿಕನ್ನು, ಮಟನ್ನು, ಮಾಂಸಾಹಾರದಲ್ಲಿ ಎಪ್ಪತ್ತು ಎಮ್ ಜಿ ಅಷ್ಟಿರುತ್ತೆ. ವಾರಕ್ಕೊಂದ್ಸರ್ತಿ ಲಿಮಿಟ್ ಆಗಿ ತೊಗೊಂತೀವಿ ನೂರು ಗ್ರಾಮ್ ಅನ್ನೋದಾದ್ರೆ ವಾರಕ್ಕೊಂದು ಎಪ್ಪತ್ತು ಎಮ್ ಜಿ ಅಷ್ಟು cholesterol ನಮ್ಮ ದೇಹಕ್ಕೆ ಸಿಗೋದಾದ್ರೆ ಸೊ ದಿನದ ಲೆಕ್ಕಾಚಾರದಲ್ಲಿ ಒಂದು ಹತ್ತು ಎಮ್ ಜಿ ಆಗೋದಾದ್ರೆ ಅದರಿಂದನೂ ತೊಂದರೆ ಏನಾಗಲ್ಲ. ಇನ್ನು ಲಿವರು ಮತ್ತೆ ಕಿಡ್ನಿ ಈ ಥರ ಸ್ಪೆಷಲ್ ಆರ್ಗನ್ಸಲ್ಲಿ ಸೊ cholesterol ಅತಿ ಹೆಚ್ಚಿಗೆ ಇರುತ್ತೆ. ಅದು ಯಾಕಿರುತ್ತೆ ಅಂದರೆ ಸ್ಟೋರೇಜ್ ಮಾಡಿಕೊಂಡು ಎಲ್ಲ ಜೀವಿಗಳು ಈವನ್ ಮನುಷ್ಯನ ಸಮೇತ ನಮ್ಮ cholesterol ಸ್ಟೋರೇಜ್ ಎಲ್ಲಾಗಿರುತ್ತೆ ಅಂತಂದ್ರೆ ಲಿವರಲ್ಲಾಗಿರುತ್ತೆ. ಆ ಥರ ಲಿವರ್ನೇ ನೇರವಾಗಿ ತಿಂದಾಗ ಏನಾಗುತ್ತೆ, ಸೊ ಏನೋ ಒಂದು ಹತ್ತು ಗ್ರಾಮ್ ಒಂದು ಸಣ್ಣ ಪೀಸೋ ಎರಡು ಪೀಸೋ ಮಾಂಸಾಹಾರಗಳು ತಿಂದರೆ ತೊಂದರೆ ಏನಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಲಿವರ್ನೇ ಹೆಚ್ಚಿಗೆ ತಿಂದು ಅದನ್ನೇ ವಿಶೇಷವಾದ ಆಹಾರ ಅಂತ ಸಿದ್ಧಪಡಿಸ್ಕೊಂಡು ತಿಂದಾಗ ಅದರಲ್ಲಿ ನೂರು ಗ್ರಾಮ್ಗೆ ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರು ಎಮ್ ಜಿ ಇರೋವಾಗ ಆ ಕಾಲು ಕೆ ಜಿ ಅಷ್ಟು ತಿಂತಾ ಹೋಗ್ತಾ ಇದ್ದಾಗ ಎಷ್ಟಾಯಿತು? ಸೊ ಒಂದು ಊಟಕ್ಕೇನೆ ಆ ಎಂಟುನೂರು ಒಂಬೈನೂರು ಎಮ್ ಜಿ ಅಷ್ಟು cholesterol ಸಿಗ್ತಾ ಹೋಗುತ್ತೆ. ಆ ಸ್ಪೆಷಲ್ ಆರ್ಗನ್ ಮೀಟ್ ಅಂತ ಲಿವರು, ಕಿಡ್ನಿ ಆ ತಿನ್ನೋ ತಿನ್ನೋ ಅಭ್ಯಾಸಗಳನ್ನ ಬಿಡಿ. ಇನ್ನು ಆಹಾರಗಳ ಪೈಕಿ ಅಂದರೆ ಮಾಂಸಾಹಾರದ ಪೈಕಿ ಅತಿ ಹೆಚ್ಚು cholesterol ಇರುವಂಥದ್ದು ಮೊಟ್ಟೆ. ಆವಾಗ ದಿನಕ್ಕೊಂದು ಮೊಟ್ಟೆ ಅನ್ನೋದಕ್ಕಿಂತ ದಿನಕ್ಕೊಂದು ಹಣ್ಣು ತಗೊಳ್ಳಿ, ವಾರಕ್ಕೊಂದು ಎರಡು ಮೊಟ್ಟೆ ನಿಮ್ಗೆ ಬೇಕು, ಅಭ್ಯಾಸ ಇದೆ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಸೊ ವಾರಕ್ಕೊಂದು ಎರಡು ಮೊಟ್ಟೆ ಇಟ್ಕೊಳ್ಳಿ. ಯಾಕೆಂದ್ರೆ ಮೊಟ್ಟೆ ಅನ್ನೋದು ಬಾಡಿ ಬಿಲ್ಡಿಂಗ್ ಫುಡ್ ಆಗುತ್ತೆ. ಸೊ ಬಾಡಿ ಬಿಲ್ಡಿಂಗ್ ಫುಡ್ ಅಂದ್ರೆ ದೇಹ ಬೆಳೆಸುವ ಆಹಾರ ಆಗುತ್ತೆ, ದೇಹದ ತೂಕ ಹೆಚ್ಚಿಸುವ ಆಹಾರ ಆಗುತ್ತೆ. ಆ ಬಾಡಿ ಬಿಲ್ಡಿಂಗ್ ಫುಡ್ ಬರೀ ಮೊಟ್ಟೆ ಅಷ್ಟೇ ಅಲ್ಲ, ಬೇಳೆಗಳಿದೆ, ಕಾಳುಗಳಿದೆ, ಅಲ್ಪ ಪ್ರಮಾಣದಲ್ಲಿ ಎಣ್ಣೆ ಬೀಜಗಳು, ತೆಂಗಿನಕಾಯಿ ಅಥವಾ ಶೇಂಗಾ ಬೀಜ ಅಲ್ಪ ಪ್ರಮಾಣದಲ್ಲಿ ಉಪಯೋಗ ಮಾಡ್ಬೋದು. ಸೊ ಹೀಗಾಗಿ ಬಾಡಿ ಬಿಲ್ಡಿಂಗ್ ಫುಡ್ಸ್ ಅಲ್ಲಿ ಬೇಳೆಗಳು ಕಾಳುಗಳು ಸಹ ಇರೋದ್ರಿಂದ ಆ ಮೂಲಕ ನಾವು ದೇಹದ ದೃಢತೆ, ದೇಹ ಸ್ಥೂಲತೆ ನಾವು ಸರಿಯಾಗಿ ಇಟ್ಕೋಬೇಕೇ ವಿನಃ ಮೊಟ್ಟೆಯಿಂದ ದೇಹ ಸ್ಥೂಲತೆ ಪಡೆಯೋಕ್ಕೆ ಹೋಗಬಾರ್ದು. ಯಾಕೆಂದ್ರೆ ಮೊಟ್ಟೆಯಲ್ಲಿ ಹೆಚ್ಚು cholesterol ಇರೋ ಆಹಾರ. ಆಲ್ರೆಡಿ ನಮ್ಮ ಆಹಾರದಲ್ಲಿ ಒಂದಕ್ಕೆ ಮೂರ್ ನಾಲ್ಕು ಪಟ್ಟು ಎಣ್ಣೆ ಸೇರ್ತಾ ಇದೆ, ಆ ಮೂಲಕ ಹೆಚ್ಚಿಗೆ cholesterol ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಜೊತೆಗೆ ಮಾಂಸಾಹಾರ ಹೆಚ್ಚಿಗೆ ಸೇವನೆ ಆಗ್ತಾ ಇರೋರು ಅವರು ಮೊಟ್ಟೆನೂ ಸಹ ಹೆಚ್ಚಿಗೆ ತಗೊಳ್ತಾ ಹೋದ್ರೆ ಸಹಜವಾಗಿ cholesterol ಒಂದಕ್ಕೆ ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಆಗ್ತದೆ. ಹೀಗಾಗಿ ದಿನಕ್ಕೊಂದು ಹಣ್ಣು ಅಂತಂದಾಗ ಹಣ್ಣುಗಳಲ್ಲಿ ಜೀವ ರಕ್ಷಣೆ ಇರುತ್ತೆ, ಹಣ್ಣುಗಳಲ್ಲಿ ಕಾಯಿಲೆಗಳು ಬರದೇ ಇರೋ ಥರ ಅಂಶಗಳಿರುತ್ತೆ, ಹಣ್ಣುಗಳಲ್ಲಿ ನಾರಿನಂಶ ಇರುತ್ತೆ, ಹಣ್ಣುಗಳಲ್ಲಿ ಶ್ರೇಷ್ಠವಾದ ಬಣ್ಣಗಳಿರುತ್ತೆ. ಎಲ್ಲೂ ನಮಗೆ ಜೀ ಎಲ್ಲೂ ಸಿಗದೆ ಇರೋ ಬಣ್ಣಗಳಿದೆ ಹಣ್ಣುಗಳಲ್ಲಿ. ಭೂಮಿ ಮೇಲಿರೋ ಎಲ್ಲ ನೀರಿನ ಅಂಶಕ್ಕಿಂತ ಶುದ್ಧವಾದ ನೀರಿನ ಅಂಶ ಹಣ್ಣುಗಳಲ್ಲಿರುತ್ತೆ. ಹೀಗಾಗಿ ದಿನಕ್ಕೊಂದು ಹಣ್ಣು ಬೇಕು ಅನ್ನೋದಾದ್ರೆ, ನಿಮ್ಗೆ ಅವಶ್ಯಕತೆ ಇದೆ, ಅಭ್ಯಾಸ ಅನ್ನೋದಾದ್ರೆ ವಾರಕ್ಕೊಂದು ಮೊಟ್ಟೆ ಇಟ್ಕೊಳ್ಳಿ.
ಇನ್ನ cholesterol ವಿಚಾರಕ್ಕೆ ಬರೋದಾದ್ರೆ, ಸೊ ಮಾಂಸಾಹಾರದಲ್ಲಿ cholesterol ಇದೆ, ಮಾಂಸಾಹಾರ ಸೇವನೆಯಲ್ಲಿ ಎಚ್ಚರಿಕೆ ವಹಿಸಿ. ಸಸ್ಯಾಹಾರದಲ್ಲಿ cholesterol ಇಲ್ಲ. ಸಸ್ಯ ಆದರೂ ಸಹ ಅಡಿಗೆ ಎಣ್ಣೆ ಹೆಚ್ಚಿಗೆ ಆದರೆ, ನಟ್ಸ್ ಹೆಚ್ಚಿಗೆ ಆದರೆ, ಸಕ್ಕರೆ ಸಿಹಿ ಪದಾರ್ಥಗಳು ಹೆಚ್ಚಿಗೆ ಆದರೆ cholesterol ಉತ್ಪತ್ತಿ ಆಗುತ್ತೆ. ಇನ್ನು cholesterol ತಗ್ಗಿಸೋ ವಿಧಾನಗಳು ಯಾವುದು? ಸೊ ಬಹುತೇಕ ಪ್ರತಿಯೊಬ್ಬರಲ್ಲೂ cholesterol ಜಾಸ್ತಿ ಆಗ್ತಾ ಇದೆಯಲ್ಲ, ಸೊ ಅದನ್ನ ಕಡಿಮೆ ಮಾಡ್ಕೊಳ್ಳೋ ವಿಧಾನ ಏನು? ಸೊ ಬಹಳ ಸುಲಭವಾಗಿ cholesterol ಕಡಿಮೆ ಮಾಡ್ಕೊಳ್ಳೋ ನ್ಯಾಚುರಲ್ ಪ್ರಾಸೆಸ್ ಏನ್ ಏನಂತಂದ್ರೆ, ಒಂದು ರೂಪಾಯಿ ಸಹ ನೀವು ಖರ್ಚು ಮಾಡ್ ಖರ್ಚು ಮಾಡ್ಕೊಳ್ಳದೆ cholesterol ನಾವು ಸರಿ ಪ್ರಮಾಣದಲ್ಲಿ ಮಾಡ್ಕೊಳ್ಳೋವಂಥದ್ದು. ಆ ಮೂಲಕ ನಮ್ಮ ಬ್ಲಾಕೇಜಸ್ ಕಡಿಮೆ ಮಾಡ್ಕೊಳ್ಳೋದು, ರಕ್ತ ಪರಿಚಲನೆ ಇಂಪ್ರೂವ್ ಮಾಡ್ಕೊಳ್ಳೋದು, ಅಥವಾ ಬ್ಲಡ್ ಸಹಜವಾಗಿ ಅದು ಪರಿಚಲನೆ ಆಗ್ ಆಗೋ ಥರ ನೋಡ್ಕೊಳ್ಳೋದು ಯಾವುದು ಅಂತಂದ್ರೆ ಸೂರ್ಯನ ಬಿಸಿಲು ಮತ್ತೆ ಬೆಳಕು. ಯಾರು ಸೂರ್ಯನ ಬಿಸಿಲು ಬೆಳಕನ್ನ ಹೇರಳವಾಗಿ ತಗೊಂತಾರೆ ಅವರಿಗೆ ರಕ್ತ ಸರಾಗವಾಗಿ ಹರಿಯುತ್ತೆ, ಬ್ಲಡ್ ಸಹಜವಾಗಿ ತಿನ್ನಾಗ್ತಾ ಹೋಗುತ್ತೆ, ಬ್ಲಾಕೇಜಸ್ ಆಗಲ್ಲ, cholesterol ಕಡಿಮೆ ಮಾಡ್ಕೊಳ್ಳುತ್ತೆ. ಸೊ ಸೂರ್ಯನ ಬಿಸಿಲಿನ ಮೂಲಕ cholesterol ಹೇಗೆ ನಮ್ಮ ದೇಹ ಕಡಿಮೆ ಮಾಡ್ಕೊಳ್ಳುತ್ತೆ ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ನಮ್ಮ ಚರ್ಮದ ಅಡಿ cholesterol ಸ್ಟೋರೇಜ್ ಇರುತ್ತೆ. ಸೂರ್ಯನ ಬಿಸಿಲಿಗೆ ನಮ್ಮ ಚರ್ಮ ಮೈ ಒಡ್ಡದಾಗ ಏನಾಗುತ್ತೆ, ಆ ಚರ್ಮದ ಅಡಿ ಇರೋ cholesterol ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ. ಹಾಗೆ ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗಿದ್ದು ಆ ವಿಟಮಿನ್ ಡಿ ಹತ್ತಾರು ಕೆಲಸಗಳಿಗೆ ಉಪಯೋಗ ಆಗುತ್ತೆ. ಹಾಗೆ ಉತ್ಪತ್ತಿಯಾಗಿರೋ ಡಿ ಮೂಳೆಗಳಲ್ಲಿರೋ ಕ್ಯಾಲ್ಸಿಯಂ ಸಾಂದ್ರತೆ ಹೆಚ್ಚು ಮಾಡುತ್ತೆ, ಆಹಾರದಲ್ಲಿರೋ ಕ್ಯಾಲ್ಸಿಯಂ ಜೀರ್ಣತೆ ಹೆಚ್ಚು ಮಾಡುತ್ತೆ, ಹೃದಯದ ಸ್ವಾಸ್ಥತೆಯನ್ನು ಕಾಪಾಡಿಕೊಳ್ಳುತ್ತೆ, ಮತ್ತೆ ನಮ್ಮ ನರ್ವಸ್ ಸಿಸ್ಟಮ್ ಇಂಪ್ರೂವ್ ಮಾಡುತ್ತೆ. ಹೀಗಾಗಿ ವಿಟಮಿನ್ ಡಿ ನಮ್ಮ ಬಹಳಷ್ಟು ಹಾರ್ಮೋನುಗಳ ರಚನೆಗೆ ವಿಟಮಿನ್ ಡಿ ಬೇಕು. ವಿಟಮಿನ್ ಡಿ ಕೊರತೆ ಆಗುತ್ತೆ, ಸೊ ಆವಾಗ cholesterol ಏನಾಗುತ್ತೆ, ಹೆಚ್ಚಿಗೆ ಆಗುತ್ತೆ. ಅಂದ್ರೆ ಸೂರ್ಯನ ಬಿಸಿಲಿಗೆ ಹೋಗ್ಲಿಲ್ಲ ಅಂತಂದ್ರೆ ಸಹಜವಾಗಿ ವಿಟಮಿನ್ ಡಿ ಉತ್ಪತ್ತಿ ಆಗಲ್ಲ, ಆವಾಗ cholesterol ಕರಗಲ್ಲ, ಹೀಗಾಗಿ cholesterol ಜಾಸ್ತಿ ಆಗುತ್ತೆ, ವಿಟಮಿನ್ ಡಿ ಕೊರತೆ ಆಗುತ್ತೆ. ಹೀಗಾಗಿ ಸೂರ್ಯನ ಬಿಸಿಲಿಗೆ ಹೋದ್ರೆ ಬರೀ ಒಂದೆರಡು ಅಷ್ಟೇ ಅಲ್ಲ, ಸೊ cholesterol ಬಹಳ ಸುಲಭವಾಗಿ ನಾವು ತಗ್ಗಿಸ್ಕೊಳ್ಳೋ ನೇರವಾದ ಒಂದು ಡೈರೆಕ್ಟ್ ಒಂದು ಪ್ರೊಸೀಜರ್ ಏನಂತಂದ್ರೆ ಬಿಸಿಲು ಬೆಳಕನ್ನ ಪಡೀತಾ ಹೋಗ್ಬೇಕು. ಆ ಬಿಸಿಲು ಬೆಳಕನ್ನ ಪಡೆಯೋ ವಿಧಾನ ಹೇಗೆ? ಸೊ ಬೆಳಗ್ಗೆ ಹುಟ್ಟೋ ಸೂರ್ಯ ಅಥವಾ ಸಾಯಂಕಾಲ ಮುಳುಗ್ತಾ ಇರೋ ಟೈಮಲ್ಲಿ ಬಹಳ ಸುಲಭವಾಗಿ ಯಾರು ವಯಸ್ಸಿನವ್ರು ಬೇಕಾದ್ರೂ ಯಾವ ಕಂಡೀಷನ್ ಬೇಕಾದ್ರೂ ಹುಟ್ಟುವ ಸೂರ್ಯನ ಬೆಳಕಿನ ಕಿರಣಗಳನ್ನು ತಗೋಬಹುದು. ನೀವು ಕಾಲು ಗಂಟೆ ಆದ್ರೂ ತಗೊಳ್ಳಿ, ಅರ್ಧ ಗಂಟೆ ಆದ್ರೂ, ಯಾಕೆಂದ್ರೆ ತೀಕ್ಷ್ಣತೆ ಬಹಳ ಕಡಿಮೆ ಇರುತ್ತೆ, ಯಾರಿಗೂ ಹಾರ್ಮ್ಫುಲ್ ಅಲ್ಲ. ಬಟ್ ಅದು ಬೆಳಕಿನೇ, ಅದು ಕಿರಣಗಳನ್ನೇ ಬಹಳ ಸುಲಭವಾಗಿ ಕಡಿಮೆ ಪ್ರಮಾಣದಲ್ಲಿರೋದ್ರಿಂದ ಯಾರಿಗೂ ಹಾರ್ಮ್ಲೆಸ್ ಆಗಿ ಬಾಡಿಗೆ ರಿಸೀವ್ ಆಗ್ತಾ ಹೋಗುತ್ತೆ. ಹೀಗಾಗಿ ಸೂರ್ಯ ಹುಟ್ಟಿದಾಗ ಸೂರ್ಯನಿಗೆ ನಮಸ್ಕಾರ ಮಾಡಿ ಒಂದು ಅರ್ಧ ಗಂಟೆ ಮನೆ ಮುಂದೆ ಕೂತ್ಕೊಳ್ಳಿ, ಇಲ್ಲ ಆ ಟೈಮಲ್ಲಿ ವಾಕಿಂಗ್ ಹೋಗಿ, ಸೊ ಹೇಗೋ ಒಂದು ಸೂರ್ಯನ ಬಿಸಿಲನ್ನು ಹುಟ್ಟುವ ಬೆಳಕೆ ಹುಟ್ಟುವ ಸೂರ್ಯನ ಬಿಸಿಲನ್ನು ಪಡಿತಾ ಹೋಗಿ, ಸಹಜವಾಗಿ cholesterol ಕಡಿಮೆ ಆಗ್ತಾ ಹೋಗುತ್ತೆ, ವಿಟಮಿನ್ ಡಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇವತ್ತು ಬಹುತೇಕ ನೋಡಿ, ನೀವು ಯಾರನ್ನೇ ನೋಡಿ ಬಹಳಷ್ಟು ಜನಕ್ಕೆ ವಿಟಮಿನ್ ಡಿ ಕಡಿಮೆ ಇರುತ್ತೆ, cholesterol ಹೆಚ್ಚಿಗೆ ಇರುತ್ತೆ. ಇವೆರಡು ಇಂಬ್ಯಾಲೆನ್ಸ್ ಬರ್ತಾ ಇರೋದು ಸನ್ಲೈಟ್ಗೆ ಹೋಗದೆ ಇರೋದ್ರಿಂದ. ಹೀಗಾಗಿ ಸೂರ್ಯನ ಬಿಸಿಲಿಗೆ ಹೋಗದೆ ಇರೋದ್ರಿಂದ ನಮಗೆ cholesterol ಹೆಚ್ಚಾಗ್ತಾ ಇರೋದಕ್ಕೆ cholesterol ಮಾತ್ರೆ ತಗೋಬೇಕಾ, ಬಿಸಿಲಿಗೆ ಹೋಗ್ಬೇಕಾ? ಬಿಸಿಲಿಗೆ ಹೋಗ್ಬೇಕಷ್ಟೇ. ಹೀಗೆ ಬಿಸಿಲಿಗೆ ಹೋಗದೆ cholesterol ಕರಗಿ ನಾವು ವಿಟಮಿನ್ ಡಿ ಉತ್ಪತ್ತಿ ಮಾಡ್ಕೊಳ್ಳದೆ ವಿಟಮಿನ್ ಡಿ ಕೊರತೆಗೆ ಆಗ್ತಾ ಇರೋದಕ್ಕೆ ನಾವು ವಿಟಮಿನ್ ಡಿ ಗುಳಿಗೆ ತಗೋಬೇಕು, ಬಿಸಿಲಿಗೆ ತಗೋಬೇಕು, ಬಿಸಿಲಿಗೆ ಹೋಗ್ಬೇಕು.
ಸೊ ಬಹಳ ನೇರವಾದ, ಬಹಳ ಸರಳವಾಗಿರೋ ಪ್ರಕ್ರಿಯೆ ಇದು. ಹೀಗಾಗಿ ಕೊಲೆಸ್ಟ್ರಾಲ್ ತೆಗೆಸ್ಕೊಳ್ಳೋದಕ್ಕೆ ಬಹಳ ಸುಲಭದ ವಿಧಾನ ಅಂತಂದ್ರೆ ಸೂರ್ಯನ ಬಿಸಿಲು ಬೆಳಕು ತಗೊಳ್ಳುವಂಥದ್ದು. ಇನ್ನು ಬೆಳಗ್ಗೆ ಟೈಮ್ ಇಲ್ಲ, ನಾನು ಬೇರೆ ಟೈಮಲ್ಲಿ ತಗೊಳ್ತೀನಿ ಅನ್ನೋದಾದ್ರೆ ನೀವೊಂದು ಒಂಬತ್ತು ಹತ್ತು ಗಂಟೆ ಮೇಲೆ, ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಮೇಲೆ ತೀಕ್ಷ್ಣವಾದ ಸೂರ್ಯನ ಬಿಸಿಲಿರುತ್ತೆ. ಆ ಟೈಮಲ್ಲಿ, ಆ ಟೈಮಿಂದ ಸಂಜೆ ಒಂದು ನಾಲ್ಕು ಗಂಟೆ ಒಳಗಡೆ ನೀವೊಂದು ಹದಿನೈದು ಇಪ್ಪತ್ತು ನಿಮಿಷ ಸೂರ್ಯನ ಬಿಸಿಲಿಗೆ ಕೂತ್ಕೋಬೋದು. ಸೊ ಬಟ್ ಎಷ್ಟರ ಮಟ್ಟಿಗೆ ಕೂತ್ಕೋಬೋದು ಅಂತಂದ್ರೆ ನಮ್ಮ ಮುಖಕ್ಕೆ ಸೂರ್ಯನ ಬಿಸಿಲು ಬೀಳೋ ಥರ, ತೋಳುಗಳಿಗೆ ಸೂರ್ಯನ ಬಿಸಿಲು ಬೀಳೋ ಥರ, ನಮ್ಮ ಕಾಲುಗಳಿಗೆ ಸ್ವಲ್ಪ ಮಟ್ಟಿಗೆ ಬಿಸಿಲು ಬೀಳೋ ಥರ ಒಂದು ಇಪ್ಪತ್ತೈದರಿಂದ ಮೂವತ್ತು ಭಾಗದಷ್ಟು ನಮ್ಮ ದೇಹಕ್ಕೆ ಬಿಸಿಲು ಸ್ವೀಕಾರ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಕೂತ್ಕೊಳ್ಳೋದಾದ್ರೆ ಅವಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೂತ್ಕೊಂಡ್ರು ಸಾಕು, ನಮಗೆ ದಿನಕ್ಕೆ ಬೇಕಾಗಿರೋಷ್ಟು ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಅವಾಗ ಕೊಲೆಸ್ಟ್ರಾಲು ಸಹ ತಾನೇ ತಾನೇ ಖರ್ಚಾಗೋದು. ಹೀಗಾಗಿ ಕೊಲೆಸ್ easiest method for cholesterol reduction ಅಂತಂದ್ರೆ ಅದು ಬಿಸಿಲಿಗೆ ಹೋಗುವಂಥದ್ದು. ಇನ್ನು ಬಹಳಷ್ಟು ಜನಕ್ಕೆ ಚಳಿಗಾಲದಲ್ಲಿ ಸಹಜವಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ನು ಡಿ ವಿಟಮಿನ್ ಡಿ ಕೊರತೆ ಆಗ್ತಾ ಹೋಗುತ್ತೆ. ಕಾರಣ ಇಷ್ಟೇ, ಚಳಿಗಾಲದಲ್ಲಿ ಹಗಲಿನ ವೇಳೆ ಕಡಿಮೆ ಇರುತ್ತೆ, ರಾತ್ರಿ ವೇಳೆ ಹೆಚ್ಚಿಗೆ ಇರುತ್ತೆ. ಜೊತೆಗೆ ಚಳಿಗಾಲದಲ್ಲಿ ಸೂರ್ಯ ಹುಟ್ಟೋದು ಸಹ ಸ್ವಲ್ಪ ತಡನೇ ಇರುತ್ತೆ. ಹೆಚ್ಚಿಗೆ ನಾವು ಆ ಉಡುಪುಗಳನ್ನು ಧರಿಸ್ತಾ ಹೋಗ್ತೀವಿ, ಚಳಿ ಅನ್ನೋ ಕಾರಣಕ್ಕೆ ಸ್ವೆಟರ್ಸ್ ಅಂತ ಬಳಸ್ತಾ ಹೋಗ್ತೀವಿ. ಹೀಗಾಗಿ ಸನ್ಲೈಟ್ ಎಕ್ಸ್ಪೋಜರು ಚಳಿಗಾಲದಲ್ಲಿ ಕಡಿಮೆ ಇರೋದ್ರಿಂದ ಸಹಜವಾಗಿ ಕೊಲೆಸ್ಟ್ರಾಲ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ಬೋದು. ಆ ಟೈಮಲ್ಲಿ ನೀವು ಅದನ್ನ ಸರಿಯಾದ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ ಏನೋ ಒಂದು ಡಿಸೆಂಬರಲ್ಲಿ ಜನವರಿಯಲ್ಲಿ ಬ್ಲಡ್ ರಿಪೋರ್ಟ್ ಚೆಕ್ ಮಾಡಿಸಿದ್ರಿ, ಒಂದು ಹತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ನಿಮ್ಗೆ ಜಾಸ್ತಿ ಇತ್ತು, ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆ ಸೀಸನಲ್ ಎಫೆಕ್ಟ್ ಅಂತ ಆ ಥರ ಇರುತ್ತೆ. ಅದಕ್ಕೆ ನೀವು ಮತ್ತೆ ಬೇಸಿಗೆ ಬರ್ತಾ ಇದ್ದಂಗೆ ಚೆನ್ನಾಗಿ ಬಿಸಿಲು ತೊಗೊಳಕ್ ಶುರು ಮಾಡಿ, ಬೆಳಕು ತೊಗೊಳಕ್ ಶುರು ಮಾಡಿ, ತಾನೇ ತಾನಾಗಿ ಕರಗ್ತಾ ಹೋಗುತ್ತೆ. ಮತ್ತೆ ವಿಟಮಿನ್ ಕೊರೆ ಕೊಲೆಸ್ಟ್ರಾಲ್ ಅಂದಾಗ ಸೊ ಯಾವುದೇ ಕಾರಣಕ್ಕೂ ಹತ್ತು ಪಾಯಿಂಟು ಐದು ಪಾಯಿಂಟು ವೇರಿಯೇಷನ್ ಇರೋದನ್ನ ನೀವು ಗಮನ ಹರಿಸ್ಬೇಡಿ. ಸ್ವಲ್ಪ ವಾಕ್ ಮಾಡಿ, ವರ್ಕ್ ಮಾಡಿ, ಸಹಜವಾಗಿ ಕಡಿಮೆ ಆಗ್ತದೆ. ಹೀಗಾಗಿ ಸೊ ಕೊಲೆಸ್ಟ್ರಾಲ್ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗಿರೋದೇನಂತಂದ್ರೆ ಕೊಲೆಸ್ಟ್ರಾಲ್ ನಮ್ಗೆ ಬೇಕೇ ಬೇಕು. ಬಟ್ ಅದು ಅತಿಯಾದರೆ ಮಾತ್ರ ನಮ್ಗೆ ಸಮಸ್ಯೆ, ತೀರಾ ಕಡಿಮೆ ಆದ್ರೂ ಸಮಸ್ಯೆ. ಸಸ್ಯಾಹಾರದಲ್ಲಿ ಕೊಲೆಸ್ಟ್ರಾಲ್ ಇಲ್ಲ ಅನ್ನೋದು ಎಲ್ಲರೂ ತಿಳ್ಕೊಳ್ಳೇಬೇಕು. ಬಟ್ ಅತಿಯಾದ ಸಸ್ಯಾಹಾರದ ಮೂಲ ಎಣ್ಣೆ ತೊಗೊಂಡ್ರು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಉತ್ಪತ್ತಿ ಹೆಚ್ಚಿಗೆ ಆಗುತ್ತೆ ಅನ್ನೋದು ತಿಳ್ಕೊಂಡಾಗ ಸೊ ಕೊಲೆಸ್ಟ್ರಾಲ್ ಬಗ್ಗೆ ನಾವು ಭಯ ಪಡೋ ಅವಶ್ಯಕತೆ ಇಲ್ಲ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.